ಈ ಕತೆ ಒಬ್ಬ ಬಡ ರೈತ ಕೇಶವ್ ಹಾಗೂ ಅವನ ಪತ್ನಿ ಮಧುಮತಿದು. ಕೇಶವ್ನ ಹತ್ತಿರ ಮಾವಿನಕಾಯಿ, ನಿಂಬೆಹಣ್ಣು ಹಾಗೂ ಹುಣಸೆಹಣ್ಣಿನ ಮರಗಳಿದ್ದವು. ಅವನು ಅವನ ತೋಟದ ಹತ್ತಿರ ಒಂದು ಚಿಕ್ಕ ಅಂಗಡಿಯಲ್ಲಿ ಇವುಗಳನ್ನು ಮಾರಾಟ ಮಾಡುತ್ತಿದ್ದ. ಇವುಗಳ ಬೆಲೆ ತುಂಬಾ ಕಮ್ಮಿ ಇತ್ತು. ಹೀಗೆ ಒಂದು ದಿನದ ಮಾತು, ಸರ್ಕಾರದಿಂದ ಒಂದು ಘೋಷಣೆ ಆಯಿತು.
ಕೇಳಿ ಕೇಳಿ ಕೇಳಿ, ಸರ್ಕಾರದ ಕಡೆಯಿಂದ ನಾಳೆಯಿಂದ 15 ದಿನ ರೋಜ್ಗಾರ್ ಶಿಬಿರ ನಡೆಯಲಿದೆ. ಅಲ್ಲಿ ಹೆಂಗಸರಿಗೆ ಉಪ್ಪಿನಕಾಯಿ, ಮುಂಬತ್ತಿ ಇವೆಲ್ಲ ಮನೆಗೆ ಉಪಯೋಗ ಆಗಂತ ವಸ್ತುಗಳನ್ನ ಮಾಡೋದನ್ನ ಹೇಳ್ಕೊಡ್ತಾರೆ. ಇವತ್ತೇ ಹೋಗಿ ನಿಮ್ಮ ಸರ್ಪಂಚನ ಹತ್ರ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ.
ಇದನ್ನು ಕೇಳಿ ಮಧುಮತಿ ಕೇಶವ್ಗೆ ಹೇಳಿದಳು, ನಾನು ಅಲ್ಲಿಗೆ ಹೋಗಿ ಸಿಹಿ ಮಾಡೋದು ಕಲ್ತ್ಕೋಬೇಕು.
ಅಯ್ಯೋ, ಸಿಹಿ ತಿಂಡಿ ಮಾಡಿ ಏನ್ ಮಾಡ್ತೀಯಾ?
ನಾವು ನಮ್ಮ ಮಾವು, ನಿಂಬೆ ಹಾಗೂ ಹುಣಸೆಹಣ್ಣಿನಿಂದ ಉಪ್ಪಿನಕಾಯಿ ಹಾಗೂ ಸಿಹಿ ಮಾಡಿ ಮಾರಬಹುದು. ನಮ್ಮ ಆದಾಯ ಹೆಚ್ಚಾಗತ್ತಲ್ಲ.
ಇದನ್ನು ಪ್ರಯತ್ನ ಪಡೋಣ ಬಿಡು.
ಮರುದಿನವೇ ಮಧುಮತಿ ಸರ್ಕಾರಿ ಶಿಬಿರಕ್ಕೆ ಹೋದಳು. ಅಲ್ಲಿ ಅವಳಿಗೆ ಮಾವಿನ ಉಪ್ಪಿನಕಾಯಿ, ನಿಂಬೆ ಹಾಗೂ ಹುಣಸೆಹಣ್ಣಿನ ಸಿಹಿ ಮಾಡಲು ಕಲಿಸಿದರು. ಅವಳು ದಿನಾ ಅಲ್ಲಿಗೆ ಹೋಗುತ್ತಿದ್ದಳು ಮತ್ತೆ ಏನಾದರೂ ಹೊಸತನ್ನು ಕಲಿಯುತ್ತಿದ್ದಳು. ಮನೆಗೆ ಬಂದ ಮಧುಮತಿ ಉಪ್ಪಿನಕಾಯಿಗಳನ್ನು ತಯಾರಿಸಿದಳು. ನೋಡಿ, ಚಪ್ಪರ್ಸ್ ಹೇಳಿ ನನ್ಗೆ.
ಅದ್ಭುತವಾಗಿದೆ.
ಕೇಶವ್ ಪೂರ್ತಿ ಬಟ್ಟಲನ್ನು ಖಾಲಿ ಮಾಡಿದ. ಮಧುಮತಿ ತುಂಬಾ ಖುಷಿಪಟ್ಟು ನಗಲಾರಂಭಿಸಿದಳು. <laughs> ಈಗ್ಲೇ ಎಷ್ಟು ತಿನ್ಬೇಕೋ ಅಷ್ಟು ತಿನ್ಕೊಂಬಿಡಿ, ನಾಳೆ ಮಾರುವಾಗಂತೂ ತಿನ್ನಂಗಿಲ್ಲ ಆಯ್ತಾ? ಕೇಶವ್ ಅವಳ ಕಡೆ ತಿರುಗಿ ನೋಡಿ ಮತ್ತೆ ತಿನ್ನಲಾರಂಭಿಸಿದ. ಮರುದಿನವೇ ಕೇಶವ್ ಅವನ ಅಂಗಡಿಯಲ್ಲಿ ಉಪ್ಪಿನಕಾಯಿಗಳನ್ನು ಮಾರಲು ಆರಂಭಿಸಿದ. ಕೇಶವ್ನ ಅಂಗಡಿ ಹಳ್ಳಿಯಿಂದ ತುಂಬಾ ದೂರವಿತ್ತು. ಆದುದರಿಂದ ಅವನಿಗೆ ಲಾಭವಾಗುತ್ತಿರಲಿಲ್ಲ. ಯಾರೂ ಅದನ್ನು ಖರೀದಿಸುತ್ತಿರಲಿಲ್ಲ.
ನನಗನ್ಸಲ್ಲ ಇವೆಲ್ಲ ಮಾರಾಟ ಆಗ್ತಾವಂತ. ಅರೆ, ಇಷ್ಟು ಬಿಸಿಲಲ್ಲಿ ಯಾರು ಇಲ್ಲಿವರೆಗೂ ಬಂದು ಇವನ್ ಕೊಂಡ್ಕೊತಾರೆ?
ಅದ್ಹೇಗೆ ಮಾರಾಟವಾಗಲ್ಲ? ಮರುದಿನ ಮಧುಮತಿ ಅವರ ಅಂಗಡಿಯ ಮುಂದೆ ನೀರಿನ ಮಡಕೆ ಕೂಡ ಇಟ್ಟಳು. ಈಗ ಜನ ನೀರನ್ನು ಕುಡಿತಾರೆ, ಹಾಗೆ ಉಪ್ಪಿನಕಾಯಿ ಮತ್ತು ಸಿಹಿಯನ್ನು ಖರೀದಿಸ್ತಾರೆ. ಮಧುಮತಿಯ ಈ ಯೋಜನಾ ಕೆಲಸಕ್ಕೆ ಬಂತು. ಈಗ ಜನ ಉಪ್ಪಿನಕಾಯಿ ಹಾಗೂ ಸಿಹಿಯನ್ನು ಖರೀದಿಸಿಕೊಂಡು ಹೋಗುತ್ತಿದ್ದರು. ಈಗ ಮಧುಮತಿಗೆ ದಿನಾ ಜಾಸ್ತಿ ಉಪ್ಪಿನಕಾಯಿ ಮಾಡಬೇಕಾಗುತ್ತಿತ್ತು.
ಹಾ, ಈಗ ವ್ಯವಸಾಯನೂ ಚೆನ್ನಾಗಿ ನಡೀತಾ ಇದೆ.
ಹಾ, ನನಗಿವಾಗ ಸಹಾಯ ಬೇಕು. ನಾನ್ ಅನ್ಕೊಂಡಿದ್ದೀನಿ ನನ್ನ ತಂಗಿನ ಇಲ್ಲಿ ಕರೆಸ್ಕೊಳ್ಳೋಣ ಅಂತ. ನಂಗೂ ಕೆಲ್ಸ ಕಮ್ಮಿ ಆಗತ್ತೆ.
ನಿನ್ನಿಷ್ಟದಂತೆ ಆಗ್ಲಿ.
ಮಧುಮತಿ ಹಾಗೂ ಅವಳ ತಂಗಿ ಉಪ್ಪಿನಕಾಯಿ ಮತ್ತು ಸಿಹಿಯನ್ನು ಮಾಡತೊಡಗಿದರು. ನಿಧಾನವಾಗಿ ಅವರ ವ್ಯವಸಾಯ ನಡೆಯಿತು ಹಾಗೂ ಅಂಗಡಿಯ ಮುಂದೆ ಯಾವಾಗಲೂ ಜನ ತುಂಬಿರುತ್ತಿದ್ದರು. ಕೆಲವು ತಿಂಗಳ ನಂತರ ಅವರ ಅಂಗಡಿ ದೊಡ್ಡ ಅಂಗಡಿಯಾಯಿತು. ಮತ್ತೆ ಮಧುಮತಿ ನಾಲ್ಕೈದು ಜನ ಮಹಿಳೆಯರನ್ನು ಕೆಲಸಕ್ಕೆ ಮನೆಗೆ ಕರೆದಿದ್ದಳು. ಮಧುಮತಿ ಹಾಗೂ ಕೇಶವ್ನ ಶ್ರಮದಿಂದ ಒಂದೇ ವರ್ಷದಲ್ಲಿ ಅವರು ಗೋಡೌನ್ ಖರೀದಿಸಿದರು ಮತ್ತೆ ಅದನ್ನು ಉಪ್ಪಿನಕಾಯಿ ಫ್ಯಾಕ್ಟರಿಯಾಗಿ ಬದಲಾಯಿಸಿದರು.
ಈಗ ಮಧುಮತಿ ಅವಳೇ ಟ್ರೈನಿಂಗ್ ನೀಡುತ್ತಿದ್ದಳು ಮತ್ತು ಸಂಬಳವನ್ನು ಕೂಡ ನೀಡುತ್ತಿದ್ದಳು. ಮಧುಮತಿ ಪಾಪಡ್ ಮಾಡುವುದನ್ನು ಶುರು ಮಾಡಿದಳು. ಉಪ್ಪಿನಕಾಯಿ ಫ್ಯಾಕ್ಟರಿಯಿಂದ ಸಿಟಿಯ ಎಲ್ಲಾ ಮೂಲೆಗಳಿಗೂ ಉಪ್ಪಿನಕಾಯಿ, ಸಿಹಿ ಹಾಗೂ ಪಾಪಡ್ ಸಪ್ಲೈ ಆಗುತ್ತಿದ್ದವು. ಇತ್ತ ಕೇಶವ್ ಹಾಗೂ ಮಧುಮತಿಗೆ ತುಂಬಾ ಖುಷಿಯಾಗುತ್ತಿತ್ತು. ಅವರ ವ್ಯವಸಾಯ ತುಂಬಾ ಬೆಳೆದಿತ್ತು. ಹೀಗೆ ಒಂದು ದಿನ ಅವರು ತುಂಬಾ ಖುಷಿಯಾಗಿದ್ದರು. ಒಬ್ಬ ದೊಡ್ಡ ಆಫೀಸರ್ ಅವರ ಗೋಡೌನ್ಗೆ ಬಂದಿದ್ದರು.
ನಿಮ್ಮ ಉಪ್ಪಿನಕಾಯಿ ಮತ್ತು ಸಿಹಿ ತಿನಿಸುಗಳು ತುಂಬ ರುಚಿಕರವಾಗಿವೆ.
ಧನ್ಯವಾದಗಳು.
ನಾವು ಎಕ್ಸ್ಪೋರ್ಟ್ ಬಿಸ್ನೆಸ್ಸಲ್ಲಿದ್ದೀವಿ ಮತ್ತು ದೇಸಿ ಉಪ್ಪಿನಕಾಯಿ, ಸಿಹಿ ತಿನಿಸುಗಳು, ಪಾಪಡ್ ಇವೆಲ್ಲದಕ್ಕೂ ತುಂಬ ಡಿಮಾಂಡ್ ಇದೆ ಫಾರಿನ್ನಲ್ಲಿ. ನೀವು ನಮ್ಮ ಜೊತೆ ಸೇರಿ ವ್ಯಾಪಾರ ಮಾಡಬೇಕನ್ನೋದು ನಮ್ಮ ಆಸೆ.
ವಿದೇಶದಲ್ಲ?
ಹೌದು, ಅದಕ್ಕೆ ನಾವು ನಿಮ್ಮ ಜೊತೆ ಕಾಂಟ್ರಾಕ್ಟ್ ಸೈನ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಮಧುಮತಿ ಹಾಗೂ ಕೇಶವ್ಗೆ ತುಂಬಾ ದೊಡ್ಡ ಕಾಂಟ್ರಾಕ್ಟ್ ಸಿಕ್ಕಿತು. ಅದರಿಂದ ಅವರ ಹಣೆಬರಹನೇ ಬದಲಾಯಿತು. ಶುರು ಮಾಡಿದಾಗ ಒಂದೇ ಫ್ಯಾಕ್ಟರಿ ಇತ್ತು. ಈಗ ಎಲ್ಲ ರಾಜ್ಯಗಳಲ್ಲೂ ಫ್ಯಾಕ್ಟರಿಗಳಿವೆ. ಎಲ್ಲ ದೊಡ್ಡ ನಗರಗಳಲ್ಲಿ ಅವರ ಉತ್ಪಾದನೆ ನಡೆಯುತ್ತಿತ್ತು. ಈಗ ಕೇಶವ್ ಹಾಗೂ ಮಧುಮತಿಗೆ ದೊಡ್ಡ ಫ್ಯಾಕ್ಟರಿ ಇದೆ, ಶ್ರೀ ಕೃಷ್ಣ ಫುಡ್ಸ್. ಆವಾಗ ಭಾರತದಲ್ಲಿ ಪ್ರಸಿದ್ಧವಾಗಿತ್ತು, ಈಗ ವಿದೇಶದಲ್ಲಿ ಕೂಡ ನಡೆಯುತ್ತಿದೆ.
ಸೀತಾ, ಇಲ್ನೋಡು, ಹಾಲಿನ ಶುದ್ಧವಾದ ಕೆನೆಯನ್ನ ತೆಗೆದುಕೊಂಡು ಈ ರೀತಿ ಕಾಯಿಸೋದ್ರಿಂದ ಶುದ್ಧವಾದ ದೇಸಿ ತುಪ್ಪವನ್ನ ಪಡಿತೀವಿ ನಾವು.
ಆಯ್ತು ಅಜ್ಜಿ.
ಉಪ್ಪಿನಕಾಯಿಗಳನ್ನ ಮಾಡಲು ಇದು ತುಂಬಾ ಅವಶ್ಯಕವಾದದ್ದು. ಏನಂದ್ರೆ ಮಾವಿನ ಹಣ್ಣುಗಳನ್ನ ಉಪ್ಪಿನಲ್ಲಿ ಚೆನ್ನಾಗಿ ನೆನೆಸಿಡ್ಬೇಕು.
ಯಾಕಜ್ಜಿ?
ಯಾಕಂದ್ರೆ ಮಾವಿನಕಾಯಿಗಳಲ್ಲಿ ಸ್ವಲ್ಪ ಒಗರಿದ್ರೂ ಕೂಡ ಮಸಾಲೆ ಪದಾರ್ಥಗಳನ್ನ ಹಾಕದ್ಮೇಲೆ ಅದರ ರುಚಿ ಹೊಂದೋದಿಲ್ಲ.
ಸರಿ ಅಜ್ಜಿ, ನನಗೆ ಅರ್ಥ ಆಯ್ತು. ಇದೇ ರೀತಿ ಮಿಥಾಲಿ ತರ್ತರವಾಗಿ ಅಡ್ಗೆ ಮಾಡೋದನ್ನ ಅವ್ರ ಅಜ್ಜಿ ಹತ್ರ ಕಲ್ತ್ಕೋತಾ ಇದ್ಲು. ಮಿಥಾಲಿಗೆ ಅಡ್ಗೆ ಮಾಡೋದು ಅಂದ್ರೆ ತುಂಬಾ ಇಷ್ಟ ಇತ್ತು. ಸಮಯ ಕಳೀತಾ ಹೋಯ್ತು. ಈಗ ಮಿಥಾಲಿ ಒಂದು ಸುಂದರವಾದ ಯುವತಿ ಆಗಿದ್ಲು. ಮಿಥಾಲಿಯವರಜ್ಜಿ ಮಿಥಾಲಿನ ಒಬ್ಬ ಸುಂದರವಾದ ಚತುರನಾದ ಯುವಕ ಮಹೇಶ್ ಕೊಟ್ಟು ಮದ್ವೆ ಮಾಡಿದ್ಲು. ಮಿಥಾಲಿ ಮತ್ತೆ ಮಹೇಶ್ ಒಟ್ಟಿಗೆ ತುಂಬಾ ಖುಷಿಯಾಗಿದ್ರು. ಒಂದು ವರ್ಷದ ನಂತರ ಮಿಥಾಲಿ ಮತ್ತೆ ಮಹೇಶ್ಗೆ ಅವಳಿ ಜವಳಿ ಮಕ್ಕಳು ಹುಟ್ಟಿದ್ರು. ಅವ್ರ ಹೆಸ್ರು ಒಬ್ಬ ಅಲೋಕ್ ಮತ್ತೆ ಇನ್ನೊಬ್ಬ ಆದಿತ್ಯ ಅಂತ ಇಟ್ರು. ಅವರು ಖುಷಿಯಾಗಿದ್ರು. ಮಹೇಶ್ ಅವನ್ ಜವಾಬ್ದಾರಿಗಳನ್ನ ತುಂಬಾ ಚೆನ್ನಾಗ್ ನಿಭಾಯಿಸ್ತಾ ಇದ್ದ. ಕೆಲವು ದಿನಗಳ ನಂತರ ಮಿಥಾಲಿ ಅವ್ರ ಅಜ್ಜಿ ತೀರ್ ಹೋದ್ರು. ಮಿಥಾಲಿ ಅತ್ತು ಅತ್ತು ತುಂಬಾ ಬೇಜಾರಾಗಿದ್ಲು. ಇವಾಗ ಮಿಥಾಲಿಗೆ ಅವಳ ಜೀವನದಲ್ಲಿ ಇದ್ದಿದ್ದೇ ಮೂರ್ ಜನ, ಮಹೇಶ್ ಮತ್ತೆ ಅವಳಿಬ್ರು ಮಕ್ಳು.
ಮಿಥಾಲಿ ತನಗ್ ತಾನೇ ಸಮಾಧಾನ ಮಾಡ್ಕೊಂಡು ಅವಳ ಮನೆ ಮಠನ ನೋಡ್ಕೊಳಕ್ ಶುರು ಮಾಡಿದ್ಲು. ಆದ್ರೆ ಆ ದೇವ್ರು ಮಿಥಾಲಿ ಜೀವನದಲ್ಲಿ ತುಂಬಾ ಕಡಿಮೆ ಖುಷಿಗಳ್ನ ಬರ್ದಿದ್ರು. ಮಹೇಶ್ಗೆ ತುಂಬಾ ದೊಡ್ಡ ಅಪಘಾತ ಆಯ್ತು. ಅದ್ರಿಂದ ಮಹೇಶ್ ಹಾಸ್ಗೆ ಹಿಡಿಬೇಕಾಯ್ತು. ಮಿಥಾಲಿಗೆ ಅವಳ ಮನೆ ಮಕ್ಕಳನ್ನ ಹೇಗ್ ನೋಡ್ಕೋಬೇಕು ಅಂತ ಅರ್ಥ ಆಗ್ತಿರ್ಲಿಲ್ಲ. ಕೆಲವೇ ದಿನಗಳಲ್ಲಿ ಅವ್ರ ಮನೆಯಲ್ಲಿ ಧಾನ್ಯಗಳೆಲ್ಲ ಮುಗ್ದೋಗಿತ್ತು. ಔಷಧಿ ತರೋದಕ್ಕೂ ಹಣ ಇರ್ಲಿಲ್ಲ. ಆಮೇಲೆ ಒಂದಿನ ಮಹೇಶ್ ಕೂಡ ತೀರ್ಕೊಂಡ್ಬಿಟ್ರು. ಮಹೇಶ್ ತೀರ್ಕೊಂಡ್ಮೇಲೆ ಮಿಥಾಲಿ ಜೀವನದಲ್ಲಿ ಒಂದು ಬಿರುಗಾಳಿನೇ ಬಂದ್ ಹಾಗಿತ್ತು. ಮಹೇಶ್ ಇಡೀ ಮನೇಲಿ ಒಬ್ನೇ ದುಡಿಯೋನಾಗಿದ್ದ. ಅವನ್ ಹೋಗಿದ್ರಿಂದ ಮನೇಲ್ ಪರಿಸ್ಥಿತಿ ತೀರಾನೇ ಹದ್ಗೆಟ್ಟಿತ್ತು. ಮಿಥಾಲಿ ಇದಕ್ಕೂ ಮುಂಚೆ ಯಾವತ್ತೂ ಕೆಲ್ಸ ಮಾಡಿರ್ಲಿಲ್ಲ. ಆದ್ರೆ ಇವಾಗ ಅವಳ ಹತ್ರ ಯಾವ ದಾರಿನೂ ಇರ್ಲಿಲ್ಲ.
ಅಂದ್ರೆ ನಾನು ದುಡೀಲಿಲ್ಲ ಅಂದ್ರೆ ನನ್ನ ಎರಡು ಮಕ್ಕಳು ಉಪವಾಸ ಸಾಯ್ಬೇಕಾಗತ್ತೆ. ನಾನ್ ದುಡೀಲೇಬೇಕು. ಆದ್ರೆ ನಾನ್ ಹೇಗ್ ಸಂಪಾದ್ನೆ ಮಾಡ್ಲಿ? ನನಗಂತೂ ಯಾವ್ ಕೆಲ್ಸ ಕೂಡ ಬರೋದಿಲ್ಲ. ಓದೋ ಬರಹ ಕೂಡ ಬರೋದಿಲ್ಲ.
ಮಿಥಾಲಿ ತುಂಬಾ ಯೋಚ್ನೆ ಮಾಡೋಕ್ ಶುರು ಮಾಡಿದ್ಲು. ಅವಳಿಗೇನ್ ಮಾಡ್ಬೇಕು ಅಂತಾನೆ ಅರ್ಥ ಆಗಿರ್ಲಿಲ್ಲ. ಅದೇ ಸಮಯದಲ್ಲಿ ಮಿಥಾಲಿ ದೃಷ್ಟಿ ಉಪ್ಪಿನಕಾಯಿ ಜಾಡಿಗಳ್ ಮೇಲ್ ಬಿತ್ತು.
ಉಪ್ಪಿನಕಾಯಿ! ಹಾ! ನಾನು ಉಪ್ಪಿನಕಾಯಿಗಳನ್ನ ಮಾಡಿ ಮಾರ್ಬಹುದು.
ಆಗ ಮಿಥಾಲಿ ಉಪ್ಪಿನಕಾಯಿ ಮಾಡೋದಕ್ಕೆ ಶುರು ಮಾಡಿದ್ಲು. ಅವಳು ಉಪ್ಪಿನಕಾಯಿ ಮಾಡಿದ್ಮೇಲೆ ಆ ಉಪ್ಪಿನಕಾಯಿನ ತಗೊಂಡು ದೊಡ್ಡ ಜಾಡಿಯಲ್ಲಿ ತುಂಬಕ್ ಶುರು ಮಾಡಿದ್ಲು. ಆ ಉಪ್ಪಿನಕಾಯಿ ಜಾಡಿಗಳ್ನೆಲ್ಲ ತಗೊಂಡು ಸಂತೆಗ್ ಹೋದ್ಲು. ಅಲ್ಲಿ ಕೂಗಿ ಕೂಗಿ ಆ ಉಪ್ಪಿನಕಾಯಿಗಳ್ನೆಲ್ಲ ಮಾರಕ್ ಶುರು ಮಾಡಿದ್ಲು. ತುಂಬಾ ಜನ ಮಿಥಾಲಿ ಹತ್ರ ಉಪ್ಪಿನಕಾಯಿನ ಖರೀದ್ಸಿದ್ರು. ಸಂಜೆ ಆದ್ ಕೂಡ್ಲೆ ಮಿಥಾಲಿ ತನ್ ಮೊದಲ್ನೇ ಸಂಬಳ ನೋಡಿದ್ ಕೂಡ್ಲೆ ತುಂಬಾ ಖುಷಿಪಟ್ಲು. ಅದೇ ಹಣದಿಂದ ಮಿಥಾಲಿ ಸಂತೆಯಲ್ಲಿ ಇನ್ನೂ ಮಾವಿನಕಾಯಿ ಖರೀದ್ಸಿದ್ಲು. ಆಮೇಲೆ ಅವಳ ಮಕ್ಳಿಗೋಸ್ಕರ ತಿಂಡಿನೂ ಖರೀದ್ಸಿದ್ಲು. ಮಾರನೇ ದಿನ ಮಿಥಾಲಿ ಮತ್ತೆ ಉಪ್ಪಿನಕಾಯಿ ಮಾಡಕ್ ಶುರು ಮಾಡಿದ್ಲು. ಮತ್ತೆ ಸಂತೆಗ್ ತಗೊಂಡೋಗಿ ಅದನ್ ಮಾರಕ್ ಶುರು ಮಾಡಿದ್ಲು. ಕೆಲವೇ ದಿನಗಳಲ್ಲಿ ಮಿಥಾಲಿ ಉಪ್ಪಿನಕಾಯಿ ಬಗ್ಗೆ ಇಡೀ ಊರಲ್ಲಿ ಚರ್ಚೆ ಆಗೋದಕ್ ಶುರು ಆಗಿತ್ತು. ಹಾಗಾಗಿ ಈಗ ಮಿಥಾಲಿ ಉಪ್ಪಿನಕಾಯಿಗೋಸ್ಕರ ಊರಿನ್ ಜನ ಎಲ್ಲ ಸಾಲಲ್ ನಿಂತ್ಕೋಬೇಕಾಯ್ತು. ಮಿಥಾಲಿ ಖುಷಿಯಾಗಿದ್ಲು, ಯಾಕಂದ್ರೆ ಅವಳಿಗ್ ಬೇಕಾಗಿದ್ದಕ್ಕಿಂತ ಹೆಚ್ಚಾಗಿ ಹಣ ಸಿಕ್ತಿತ್ತು ಅಂತ. ಅದ್ರಿಂದ ಮಿಥಾಲಿ ತನ್ನಿಬ್ರು ಮಕ್ಕಳ್ನೂ ತುಂಬಾ ಚೆನ್ನಾಗಿ ಪೋಷಿಸ್ತಾ ಇದ್ಲು. ಕೆಲವು ವರ್ಷಗಳಲ್ಲಿ ಮಿಥಾಲಿ ಇಬ್ರು ಮಕ್ಳು ದೊಡ್ಡೋರಾಗಿದ್ರು.
ಈಗ ಆ ಇಬ್ರು ಮಕ್ಳು ದೊಡ್ಡ ಸ್ಕೂಲಲ್ಲಿ ಓದಕ್ ಹೋಗ್ತಿದ್ರು. ಮಿಥಾಲಿ ಉಪ್ಪಿನಕಾಯಿನ ಮಾಡಿ ಮಾಡಿ ತುಂಬಾ ದೊಡ್ಡ ಮನೆ ಖರೀದಿಸಿದ್ಲು. ಅದಲ್ದೆ ಮಿಥಾಲಿ ಈಗ ಸಂತೆಲಿ ಅವಳ್ದೇ ಅಂಗಡಿ ಕೂಡ ಮಾಡ್ಕೊಂಡಿದ್ಲು. ಅವಳ ಅಂಗಡಿಯಲ್ಲಿ ಉಪ್ಪಿನಕಾಯಿ ಬಿಟ್ಟು ಬೇರೆ ದಿನಸಿ ಸಾಮಾನ್ ಕೂಡ ಮಾರಕ್ ಶುರು ಮಾಡಿದ್ಲು. ಮಿಥಾಲಿ ತನ್ ಸಹಾಯಕ್ಕೋಸ್ಕರ ಬೇರೆ ಹೆಂಗಸ್ರುನು ಕೆಲಸದಲ್ಲಿಟ್ಕೊಂಡಿದ್ಲು. ಇದ್ರಿಂದ ಕೆಲ್ಸ ಇಲ್ದಿರೋ ಊರಲ್ಲಿರೋ ಹೆಂಗಸ್ರಿಗೆಲ್ಲ ಕೆಲ್ಸ ಸಿಕ್ತು, ಹಾಗೆ ಅವ್ರ ಜೀವ್ನ ಕೂಡ ಚೆನ್ನಾಗಾಗಕ್ ಶುರುವಾಗಿತ್ತು. ಹಾಗೆ ಮಿಥಾಲಿ ದಿನೇ ದಿನೇ ಉನ್ನತ ಮಟ್ಟಕ್ಕೆ ಹೋಗಕ್ ಶುರು ಮಾಡಿದ್ಲು. ಮಿಥಾಲಿ ತನ್ ವ್ಯಾಪಾರನ ಹೆಚ್ಚಿಸೋಕೆ ಹೊಸ ಹೊಸ ತಂತ್ರಗಳನ್ನ ಉಪಯೋಗ್ಸಕ್ಕೆ ಶುರು ಮಾಡಿದ್ಲು. ಅವಳಿಂದ ಶುರುವಾಗಿದ್ದ ಒಂದು ಸಣ್ಣ ಕೆಲ್ಸ ಈಗ ದೊಡ್ಡ ಫ್ಯಾಕ್ಟ್ರಿ ಆಗಿತ್ತು. ಆ ಸಂತೆಲಿದ್ದಿದ್ದ ಅವಳ ಚಿಕ್ಕ ಅಂಗಡಿ ಈಗ ದೊಡ್ಡ 4 ಮಹಡಿ ಕಂಪನಿ ಆಗೋಗಿತ್ತು. ಮಿಥಾಲಿ ಒಬ್ಳು ಬಡ ವಿಧವೆಯಿಂದ ಈಗ ಆ ದೊಡ್ಡ ಕಂಪನಿಗೆ ಮಾಲೀಕಳಾಗೋದ್ಲು. ಈಗ ರಿಪೋರ್ಟರ್ ಮಿಥಾಲಿಗೆ ಏನಂತ ಕೇಳಿದ್ಲು ಅಂದ್ರೆ, ಬರೀ ಒಂದು ಉಪ್ಪಿನಕಾಯಿಯಿಂದ ಇಷ್ಟು ದೊಡ್ಡ ಕಂಪನಿಯ ಪ್ರಯಾಣ ನೀವ್ ಹೇಗ್ ನಿರ್ಧಾರ ಮಾಡಿದ್ರಿ? ಮೇಡಮ್, ಇದರ ಮುಖ್ಯವಾದ ಪ್ರೇರಣೆ ಯಾರು ಅಂತ ಸ್ವಲ್ಪ ಹೇಳ್ತೀರಾ?
ಅವಶ್ಯಕತೆ. ನನಗೇನಾದ್ರೂ ದುಡಿಬೇಕು ಅನ್ನೋ ಅವಶ್ಯಕತೆ ಇಲ್ಲ ಅಂದಿದ್ರೆ ನಾನು ಉಪ್ಪಿನಕಾಯಿ ಮಾಡ್ತಾನೂ ಇರ್ಲಿಲ್ಲ, ಈ ವ್ಯಾಪಾರ ಕೂಡ ಶುರುವಾಗ್ತಿರ್ಲಿಲ್ಲ.
ಮಿಥಾಲಿ ಮೇಡಮ್, ನಿಮ್ಮ ಈ ಸಾಹಸಕ್ಕೆ ನಂದು ದೊಡ್ಡ ಸಲಾಂ. ಆಮೇಲೆ ನಾನೇನ್ ಶುಭ ಕೋರ್ತೀನಿ ಅಂದ್ರೆ, ನಿಮ್ ಈ ಕಂಪನಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳಿಬೇಕು ಅಂತ. ಮಿಥಾಲಿ ಮೇಡಮ್, ನಿಮ್ ಈ ಸಾಧನೆಯಿಂದ ನಾವ್ ಏನ್ ಕಲಿತೀವಿ ಅಂದ್ರೆ, ಯಶಸ್ವಿ ಆಗಿರ್ಬೇಕು ಅಂದ್ರೆ ಸತತವಾಗಿ ಕಷ್ಟ ಬೀಳ್ಬೇಕು ಅಂತ.
ಇದು ದುರ್ಗಾದೇವಿಯ ಕತೆ. ತನ್ನ ಗಂಡ ಸತ್ತ ನಂತರ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ತನ್ನ ತಲೆ ಮೇಲೆ ಹೊತ್ತಳು. ದುರ್ಗಾದೇವಿಗೆ 3 ಮಕ್ಕಳಿದ್ದರು: ಓಂ, ಜೈ ಮತ್ತು ಜಗದೀಶ್. ಓಂ ದೊಡ್ಡ ವಿದ್ವಾಂಸನಾಗಿದ್ದ. ಅವನಿಗೆ ವೇದಗಳ ಜ್ಞಾನವಿತ್ತು. ಜೈ ಒಬ್ಬ ವ್ಯಾಪಾರಿಯಾಗಿದ್ದ ಮತ್ತು ಜಗದೀಶ್ ರೈತನಾಗಿದ್ದ. ಅವನು ದುರ್ಗಾದೇವಿಯ ತೋಟದಲ್ಲಿ ಬೆಳೆಗಳನ್ನು ಬೆಳೆಯುತ್ತಿದ್ದ. ಸಮಯದ ಜೊತೆಗೆ ದುರ್ಗಾದೇವಿಯು ತನ್ನ 3 ಜನ ಮಕ್ಕಳಿಗೂ ಮದುವೆ ಮಾಡಿದಳು. ಸೊಸೆಯಂದಿರು ಬಂದ ಮೇಲೆ ಮನೆಯಲ್ಲಿ ಏರುಪೇರುಗಳು ನಡೆಯುತ್ತಲೇ ಇದ್ದವು. ಆದರೆ ದುರ್ಗಾದೇವಿ ಇಂತಹ ಮಾತುಗಳಿಗೆ ಮಹತ್ವವನ್ನು ನೀಡುತ್ತಿರಲಿಲ್ಲ. ಹೀಗೆ ಒಂದು ದಿನ ಈ 3 ಜನರ ಜಗಳ ತುಂಬಾ ಬೆಳೆಯಿತು. ಜಗದೀಶನ ಹೆಂಡತಿ ಜಗದೀಶನೆಡೆಗೆ ಹೋದಳು.
ಈ ಮನೇಲಿ ಎಲ್ಲರೂ ತಿಂತಾ ಇರೋದು ನೀವು ಬೆಳೆಸೋದನ್ನೇ ತಾನೇ?
ಹೌದು.
ಅದಕ್ಕೆ ನಿಮ್ಮಮ್ಮನ ಹತ್ರ ನೀವು ನಿಮ್ಮ ಭಾಗನ ಕೇಳಿ. ಎಲ್ಲರೂ ಸ್ವಲ್ಪ ಕಷ್ಟಪಟ್ಟು ನೋಡ್ಲಿ ಬಿಡಿ, ಆಗ ನಿಮ್ಮ ಕಷ್ಟ ಏನು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ.
ಜಗದೀಶನು ತನ್ನ ಹೆಂಡತಿಗೆ ಅರ್ಥೈಸಲು ಪ್ರಯತ್ನಪಟ್ಟನು. ಆದರೆ ಅವಳು ಅರ್ಥ ಮಾಡಿಕೊಳ್ಳಲಿಲ್ಲ. ಕೊನೆಗೆ ಜಗದೀಶನು ತನ್ನ ಅಮ್ಮನೆಡೆಗೆ ಹೋದನು.
ಅಮ್ಮ, ಈ ದಿನದಿನದ ಜಗಳದಿಂದ ಸಾಕಾಗೋಗಿದೆ. ನಾವೆಲ್ಲರೂ ಏನ್ ಹೇಳ್ತೀವಿ ಅಂದ್ರೆ, ನೀವು ಆಸ್ತಿನ ಭಾಗ ಮಾಡೋದೇ ಒಳ್ಳೇದು ಅನ್ಸುತ್ತೆ.
ಹೌದಮ್ಮ, ಇದೇ ಸರಿ ಅನ್ಸುತ್ತೆ ನನಗೆ.
ನನಗೂ ಒಪ್ಪಿಗೆ ಇದೆ.
ದುರ್ಗಾದೇವಿಯು ತನ್ನ 3 ಜನ ಮಕ್ಕಳನ್ನು ದಿಟ್ಟಿಸಿ ನೋಡಿದಳು. ಆಮೇಲೆ ಹೇಳಿದಳು,
ಸರಿ, ನಿಮ್ಗೆಲ್ಲ ಇದೇ ಬೇಕು ಅನ್ನೋದಾದ್ರೆ ನಾನು ಈ ಮನೇನ ಭಾಗ ಮಾಡ್ತೀನಿ. ಆದ್ರೆ ಅದಕ್ಕೂ ಮುಂಚೆ ನಾವು ಸಂಪೂರ್ಣ ಪರಿವಾರ ಸಮೇತರಾಗಿ ಗಂಗಾಗ್ ಹೋಗಿ ಡುಬ್ಕಿ ಹಾಕಿ ಬರೋಣ. ಆಗ ವಾಪಸ್ ಬಂದ್ಮೇಲೆ ನಿಮ್ಮೆಲ್ಲರಿಗೂ ನಿಮ್ಮ ಪಾಲನ್ನ ಕೊಡ್ತೀನಿ ನಾನು.
3 ಜನ ಅಣ್ಣ ತಮ್ಮಂದಿರು ಒಪ್ಪಿಕೊಂಡರು. ಕೆಲವು ದಿನಗಳ ನಂತರ ಅವರೆಲ್ಲ ತೀರ್ಥಯಾತ್ರೆಗೆ ಹೊರಟರು. ಓಂ ತನ್ನ ದುಡ್ಡಿನ ಚೀಲವನ್ನು ತನ್ನ ತಾಯಿಗೆ ನೀಡಿದ. 2 ದಿನಗಳ ಪ್ರಯಾಣದ ನಂತರ ಅವರು ಒಂದು ದೇವಸ್ಥಾನಕ್ಕೆ ತಲುಪಿದರು. ಎಲ್ಲರೂ ಆ ಭಗವಂತನ ದರ್ಶನ ಮಾಡಿದರು. ತದನಂತರ ಎಲ್ಲರೂ ಗಂಗೆಯಲ್ಲಿ ಮುಳುಗಿ ಸ್ನಾನ ಮಾಡಲು ಹೋದರು. ಹೀಗೆ ದುರ್ಗಾದೇವಿಯು ಮುಳುಗಿ ಎದ್ದಾಗ ಅವಳು ತನ್ನ ಕೈಯಲ್ಲಿದ್ದ ಚೀಲವನ್ನು ಕೈಬಿಟ್ಟಳು. ಹೀಗೆ ಎಲ್ಲರೂ ಮುಳುಗಿದರು ಹಾಗೂ ಗಂಗೆಯ ತೀರದಲ್ಲಿ ಕುಳಿತುಕೊಂಡರು.
ತೀರ್ಥಯಾತ್ರೆನೂ ಆಯ್ತು, ಗಂಗಾ ನದಿ ಸ್ನಾನನೂ ಆಯ್ತು. ಈಗ ಮನೆಗೆ ವಾಪಸ್ ಹೋಗಿ ಆಸ್ತಿ ಭಾಗ ಮಾಡೋದೊಂದು ಉಳಿತು.
ಹಾ, ಹೋಗೋಣ. ಆದ್ರೆ
ಏನಾಯ್ತಮ್ಮ?
ಹಣ ಇದ್ದಿದ್ ಚೀಲ ಎಲ್ಲಿ ಹೋಯ್ತು?
ನಿನ್ನ ಹತ್ರನೇ ಇತ್ತಲ್ಲಮ್ಮ.
ಹಾ ಹಾ, ನನ್ ಹತ್ರನೇ ಇತ್ತು. ಆದ್ರೆ ಈಗೆಲ್ ಹೋಯ್ತು?
ಗಂಗಾ ನದಿಯಲ್ಲಿ ಹರ್ಕೊಂಡೋಯ್ತಾ ಹೆಂಗೆ?
ಆದ್ರೀಗ ನಾವೇನ್ ಮಾಡೋದು? ನಮ್ ಹತ್ರ ದುಡ್ಡೇ ಇಲ್ವಲ್ಲ ಈಗ. ನಾವೀಗ ಮನೆಗ್ ಹೇಗ್ ಹೋಗೋದು? ಚಿಂತೆ ಮಾಡ್ಬೇಡಿ, ನನಗೆ ಮೂರ್ ಮೂರ್ ಜನ ಮಕ್ಳಿದಾರೆ. ಇವ್ರೇನಾದ್ರೂ ಮಾಡೇ ಮಾಡ್ತಾರೆ. ಓಂ, ಜೈ, ಜಗದೀಶ್, ನಾವು ಇಲ್ಲೇ ಕಾಯ್ತಾ ಇರ್ತೀವಿ. ನೀವು ಹೋಗಿ ಸ್ವಲ್ಪ ದುಡ್ಡನ್ನ ತಗೊಂಡ್ ಬನ್ನಿ ಎಲ್ಲಿಂದಾದ್ರೂ.
ಆಯ್ತಮ್ಮ.
3 ಜನ ಅಣ್ಣ ತಮ್ಮಂದಿರು 3 ದಿಕ್ಕಿನಲ್ಲಿ ಹೊರಟರು. ಓಂ ಒಂದು ಹಳ್ಳಿಯನ್ನು ತಲುಪಿದನು. ಅಲ್ಲಿ ಒಬ್ಬ ಮನುಷ್ಯ ಅಳುವುದನ್ನು ಕಂಡನು.
ಏನಾಯ್ತಣ್ಣ?
ನಮ್ ತಂದೆ ಇರೋ ಬರೋ ಆಸ್ತಿನೆಲ್ಲ ನಮ್ 4 ಜನ ಅಣ್ಣ ತಮ್ಮರಲ್ಲಿ ಸಮಾನವಾಗಿ ಹಂಚಿದ್ರು, ಬೆಕ್ಕೊಂದನ್ನ ಬಿಟ್ಟು. ಅದಕ್ಕೆ ಸರ್ಪಂಚ್ ಹೇಳಿದ್ರು, ಆ ಬೆಕ್ಕಿನ ಒಂದೊಂದು ಕಾಲು ನಮ್ 4 ಜನರದು ಅಂತ. 2 ದಿನ ಮುಂಚೆ ಆ ಬೆಕ್ಕಿಗಿರೋ ನನ್ನ ಭಾಗದ ಕಾಲಿಗೆ ಏಟಾಗಿತ್ತು. ನಾನು ಆ ಕಾಲಿಗೆ ತುಪ್ಪ ಹಚ್ಚಿದ ಬಟ್ಟೆ ಸೂತು ಬಿಟ್ಟೆ. ಬೆಕ್ಕು ಆ ಬಟ್ಟೆನ ಸೂತ್ಕೊಂಡು ಹೊಲೆ ಹತ್ರ ಹೋಯ್ತು. ಆ ಬಟ್ಟೆಗೆ ಬೆಂಕಿ ಹತ್ತೋಯ್ತು. ಆಮೇಲೆ ನೋಡ್ ನೋಡ್ತಿದ್ದಂಗೆ ಆ ಬೆಕ್ಕು ಎಷ್ಟೊಂದು ಮನೆಗಳನ್ನ ಸುಟ್ಬಿಡ್ತು.
ನಾನ್ ನೋಡಿದ್ರೆ ಬಡವ, ಅವ್ರಿಗೆಲ್ಲ ಪರಿಹಾರದ ಹಣ ಕೊಡಬೇಕು. ಈಗ ನೀನೇ ಹೇಳು, ನಾನು ಏನ್ ಮಾಡ್ಲಿ?
ನಾನ್ ನಿನ್ ಸಮಸ್ಯೆಗೆ ಪರಿಹಾರ ಹುಡುಕೊಟ್ರೆ ನೀನ್ ನನಗೇನ್ ಕೊಡ್ತೀಯಾ?
ನನ್ನ ಹತ್ರ 4 ಎತ್ತಿನ ಗಾಡಿಗಳಿದೆ, ಅದ್ರಲ್ಲಿ 2 ನಾನು ನಿನಗೆ ಕೊಟ್ಬಿಡ್ತೀನಿ.
ಸರಿ, ಹಾಗಾದ್ರೆ ನೀನ್ ನಿನ್ 3 ಜನರ ತಮ್ಮಂದ್ರನ್ನ ಮತ್ತು ಊರ್ ಜನರನ್ನೆಲ್ಲ ಒಂದ್ ಕಡೆ ಸೇರ್ಸು.
ಎಲ್ಲ ಗ್ರಾಮಸ್ಥರು ಒಂದು ಮರದ ಕೆಳಗೆ ಸೇರಿದರು.
ಮದನ್ ಬೆಕ್ಕಿನ ತನ್ನ ಭಾಗದ ಕಾಲಿಗೆ ಬಟ್ಟೆ ಕಟ್ಟಿದ್ದು ಸತ್ಯನಾ? ಅವನ್ ಬಟ್ಟೆ ಯಾಕೆ ಕಟ್ಟಿದ್ದ?
ಯಾಕಂದ್ರೆ ಬೆಕ್ಕಿನ ಆ ಕಾಲಿಗೆ ಏಟಾಗಿತ್ತಪ್ಪ.
ಹಾಗಾದ್ರೆ ಆ ಬೆಕ್ಕು ಆ ಕಾಲ್ನಿಂದ ಸರಿಯಾಗಿ ನಡಿಯಕ್ ಆಗ್ತಾನೆ ಇರ್ಲಿಲ್ಲ, ಮತ್ತೆ ಹೇಗ್ ನಡೀತು?
ಯಾಕಂದ್ರೆ ಅದರ ಮಿಕ್ಕ 3 ಕಾಲ್ಗಳು ಚೆನ್ನಾಗಿದ್ವಪ್ಪ, ಅದಕ್ಕೆ ಅದು ನಡೆಯಕ್ ಸಾಧ್ಯ ಆಯ್ತು.
ಅಂದ್ರೆ ಅದರ ಮಿಕ್ಕ 3 ಕಾಲ್ಗಳು ಚೆನ್ನಾಗಿದ್ವು. ಇದ್ರ ಕಾರಣದಿಂದ ಬೆಕ್ಕು ಊರ್ಗೆಲ್ಲ ಬೆಂಕಿ ಹಚ್ಚಿತು. ಆದ್ದರಿಂದ ಪರಿಹಾರ ಈ 3 ಕಾಲ್ಗಳು ಒಡೆಯರಾದ ಇವ್ರು ಕಟ್ಬೇಕು, ಮದನ್ ಅಲ್ಲ.
ನೀನ್ ಹೇಳ್ತಿರೋ ಮಾತು ಸರಿಯಾಗೇ ಇದೆ.
ಓಂ ಮದನ್ನ ಸಮಸ್ಯೆಯನ್ನು ಬಗೆಹರಿಸಿದ ಮತ್ತು ಅವನಿಗೆ 2 ಎತ್ತಿನ ಗಾಡಿಗಳು ದೊರಕಿದವು. ಜೈ ಒಂದು ನದಿಯ ತೀರಕ್ಕೆ ತಲುಪಿದ. ಅಲ್ಲಿ ರಾಜ ಒಂದು ಘೋಷಣೆ ಮಾಡುತ್ತಿದ್ದರು.
ಯಾವ ವ್ಯಕ್ತಿ ನನಗೆ ಈ ಆನೆಯ ಭಾರ ಹೇಳ್ತಾನೋ ನಾನು ಅವನಿಗೆ 1000 ಬಂಗಾರದ ನಾಣ್ಯಗಳು ಉಡುಗೊರೆಯಾಗಿ ಕೊಡ್ತೀನಿ.
ಜೈ ತಕ್ಷಣ ರಾಜನ ಬಳಿಗೆ ಹೋದ.
ಮಹಾರಾಜರೇ, ನಾನಿದನ್ ಮಾಡಬಲ್ಲೆ, ಆದ್ರೆ ಇದಕ್ಕೋಸ್ಕರ ನನಗೆ ಒಂದು ದೋಣಿ ಮತ್ತು ಬಹಳಷ್ಟು ಬೇಳೆ ಮೂಟೆಗಳು ಬೇಕಾಗುತ್ತೆ. ಸರಿ.
ರಾಜನು ಜೈಗೆ ಒಂದು ದೋಣಿಯನ್ನು ನೀಡಿದ.
ಈಗ ಈ ದೋಣಿನ ನದಿಗೆ ಇಳಿಸಿ, ಅದರಲ್ಲಿ ಆನೆನ ಕೂರ್ಸಿ.
ಸೈನಿಕರು ಆನೆಯನ್ನು ದೋಣಿಯಲ್ಲಿ ಕೂರಿಸಿದರು. ಆಮೇಲೆ ಜೈ ಇಜ್ಜಿಲಿನಿಂದ ಒಂದು ಗುರುತು ಮಾಡಿದ, ದೋಣಿ ನದಿಯಲ್ಲಿ ಮುಳುಗಿರುವವರೆಗೂ.
ಈಗ ಆನೆನ ದೋಣಿಯಿಂದ ಆಚೆ ತೆಗಿರಿ. ಈ ದೋಣಿಯಲ್ಲಿ ಬೇಳೆ ಮೂಟೆಗಳನ್ನ ತುಂಬಿಸಿ.
ಸೈನಿಕರು ಆನೆಯನ್ನು ಆಚೆ ತೆಗೆದರು ಹಾಗೂ ದೋಣಿಯಲ್ಲಿ ಬೇಳೆಗಳ ಚೀಲವನ್ನು ತುಂಬುತ್ತಾ ಹೋದರು, ಗುರುತಿನ ಮಟ್ಟ ಮುಳುಗುವವರೆಗೂ.
ಸಾಕು ಸಾಕು ಸಾಕು, ಈಗಿಲ್ಲಿರೋ ಬೇಳೆ ಮೂಟೆಗಳನ್ನೆಲ್ಲ ತೂಕ ಮಾಡಿ ನೋಡ್ರಿ.
ಸೈನಿಕರು ಬೇಳೆಗಳ ತೂಕ ಹಾಕಿದರು.
ಮಹಾರಾಜರೇ, 3000 ಕಿಲೋ.
ಹಾಗಾದ್ರೆ ಮಹಾರಾಜರೇ, ಈ ಆನೆಯ ಭಾರ 3000 ಕಿಲೋ. ತುಂಬಾ ಒಳ್ಳೆ ಕೆಲ್ಸ ಜೈ, ತಗೋ ನಿನ್ನ 1000 ಬಂಗಾರದ ನಾಣ್ಯ.
ಜೈಗೆ 10,000 ಚಿನ್ನದ ನಾಣ್ಯಗಳು ದೊರಕಿದವು. ಜಗದೀಶನು ಒಂದು ತೋಟವನ್ನು ತಲುಪಿದ. ಅಲ್ಲಿ ಸ್ವಲ್ಪ ಜನ ಮಾತನಾಡುತ್ತಿದ್ದರು.
ಏನ್ ಸಮಸ್ಯೆ ಇದೆ?
ಈ ಗದ್ದೆಯಲ್ಲಿ ನೀರು ಹರಿತ ಹೆಂಗಿದೆ ಅಂದ್ರೆ ಯಾವುದು ಬೆಳೆ ನಿಲ್ಲೋದೇ ಇಲ್ಲ. ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ.
ನಾನೀ ಸಮಸ್ಯೆಗೆ ಪರಿಹಾರ ಕಂಡಿಡಿಬಲ್ಲೆ, ಆದ್ರೆ ನನಗೇನ್ ಸಿಗುತ್ತೆ?
ನಾನ್ ನಿನಗೆ 2 ಮೂಟೆ ಅಕ್ಕಿ ಮತ್ತೆ 2 ಮೂಟೆ ಬೇಳೆ ಕೊಡಬಲ್ಲೆ.
ಸರಿ, ನನಗೆ ತುಂಬಾ ತೆಂಗಿನಕಾಯಿಗಳ ಸಿಪ್ಪೆಗಳು ಬೇಕಾಗುತ್ತೆ.
ಕೊಡೋಣ.
ಜಗದೀಶನು ಎಳನೀರಿನ ಚಿಪ್ಪಿನೊಳಗಡೆ ಬೆಳೆಯನ್ನು ನೆಟ್ಟನು ಮತ್ತು ಅವುಗಳನ್ನು ನೆಂದಿರೋ ಮಣ್ಣಿನಲ್ಲಿ ಬಿತ್ತಿದನು. ಅದೇ ರೀತಿ ಅವನು ಭತ್ತವನ್ನು ಸಣ್ಣ ತುಂಡಾಗಿ ಬಿತ್ತಿದನು.
ಈಗ ಇದೇ ಥರ ಎಲ್ಲ ಗದ್ದೆಲೂ ನಾಟಿ ಮಾಡಿ.
ಜಗದೀಶನಿಗೆ 2 ಚೀಲ ಭತ್ತ ದೊರೆಯಿತು. 3 ಜನ ಅಣ್ಣ ತಮ್ಮಂದಿರು ತನ್ನ ತಾಯಿಯ ಬಳಿಗೆ ಹೊರಟರು.
ತಗೋ ಅಮ್ಮ, 2 ಎತ್ತಿನ ಬಂಡಿ, ಇದು 1000 ಬಂಗಾರದ ನಾಣ್ಯ, ಮತ್ತೆ ಇವು ಎರಡೆರಡು ಮೂಟೆ ಅಕ್ಕಿ ಬೇಳೆ.
ನೀವು ಮೂರು ಜನ ಸೇರಿ ಬೇರೆ ಬೇರೆ ವ್ಯವಸ್ಥೆ ಮಾಡಿದೀರಾ. ಜಗದೀಶ್, ನಿನಗನ್ಸುತ್ತೆ ನೀನೊಬ್ನೇ ಈ ಮನೇನ ನಡೆಸ್ತಾ ಇದೀಯಾ ಅಂತ. ಆದ್ರೆ ಆ ಥರ ಅಲ್ಲ. ನೋಡು, ಓಂ ಗಾಡಿ ತಗೊಂಡ್ ಬಂದ, ಜೈ ಚಿನ್ನದ ನಾಣ್ಯಗಳನ್ನ, ಮತ್ತೆ ನೀನು ಧಾನ್ಯವನ್ನ.
ನನಗೆ ಅರ್ಥ ಆಯ್ತಮ್ಮ.
ಈಗ ಹೇಳಿ, ನೀವು ಬೇರೆ ಬೇರೆ ಆಗ್ತೀರಾ ಅಂತ?
ಇಲ್ಲ ಅಮ್ಮ, ನಮ್ಗೆ ಅರ್ಥ ಆಗೋಯ್ತು.
ನಾವು ಬೇರೆ ಬೇರೆನೆ, ಆದ್ರೆ ಜೊತೆಲಿದ್ರೇನೆ ಸಂಪೂರ್ಣ ಅಂತ.
<laughs> ಒಳ್ಳೇದಾಯ್ತು.
ಹೀಗೆ ದುರ್ಗಾದೇವಿಯು ಆಸ್ತಿ ಭಾಗ ಮಾಡುವುದನ್ನು ತಡೆದಳು. ಹೀಗೆ 3 ಜನಕ್ಕೂ ಅವರ ಮೌಲ್ಯವನ್ನು ತಿಳಿಸಿದಳು. ಹೀಗೆ ಮಕ್ಕಳೇ, ಈ ಕತೆ ನಮಗೇನನ್ನು ತಿಳಿಸುತ್ತೆಂದರೆ, ನಾವು ಯಾವಾಗಲೂ ಎಲ್ಲರ ಜೊತೆ ಪ್ರೀತಿಯಿಂದ ಬದುಕಬೇಕು.